ನಾವು ಚರ್ಚೆ ಮಾಡಲಿಕ್ಕೆ ತಯಾರಾಗಿರ್ತೀವಿ. ಏನು ಗೊತ್ತಾಗಲ್ಲ, ಒಂದು ವಾಟ್ಸಪ್ ಗ್ರೂಪ್ ಅರ್ಜೆಂಟಾಗಿ ಕ್ರಿಯೇಟ್ ಆಗಬೇಕು. ಮತ್ತೆ ಇನ್ನೊಂದು ಕಡೆ ನಾನು ಒಂದು ಎರಡು ಮೂರು ಸಂಘಟನೆ ಇದ್ದೀನಿ.
ಹೇಳಿದ್ರು.
ಈ ತರ ಒಂದು ಆಹ್ವಾನ ಪತ್ರಿಕೆ ಬಂದಾಗ ಬಜೆಟ್ ಏನಿರ್ತದೆ ನಿಮ್ಗೆ ಕೊಟ್ಟಿರಲ್ಲ ಕೈಲಿ, ಅದನ್ನ ಅದ್ರೊಳಗೆ ಪ್ರಿಂಟ್ ಹಾಕಿ ಕೊಡ್ತಾರೆ, ಆ ಬುಕ್ಸ್ ಟೈಪ್ ಮಾಡಿಸಿ.
ತಂದಿದ್ದೀವಿ.
ಅಲ್ಲ, ಆಹ್ವಾನ ಪತ್ರಿಕೆ ಜೊತೆಯಲ್ಲೇ ಬರುತ್ತೆ ಅದು. ಅವೆಲ್ಲ ಯಾಕೆ ಮಾಡಬಾರ್ದು? ಮೊದಲು ತುರ್ತಾಗಿ ನೀವು ಒಂದು ವಾಟ್ಸಪ್ ಗ್ರೂಪ್ ಆಗಬೇಕು, ಎಲ್ಲ ವಿಚಾರಗಳು ಎಲ್ಲರಿಗೂ ತಲುಪುವಂತ ವ್ಯವಸ್ಥೆ ಆಗಬೇಕು. ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ವಿಚಾರಗಳು ಏನಂತ ಚರ್ಚೆ ಮಾಡಲಿ ಬಂದು ಸಭೆಗೆ. ಆಮೇಲೆ ಕೆಲವೊಂದು ಪತ್ರಿಕೆಗಳೇ ತಲುಪಲ್ಲ.
ಈಗ 62.
ಆಮೇಲೆ ಸಾಮಾನ್ಯವಾಗಿ ಒಂದಷ್ಟು ನೌಕರರಿರೋದ್ರಿಂದ ನಾವು ಭಾನುವಾರ ಆದ್ರೆ ಬರ್ಲಿಕ್ಕೆ ಸಾಧ್ಯ, ಕೆಲವೊಂದು ಬೇರೆ ದಿನ ಇಟ್ಕೊಂಡಾಗ ನಾವು ಬರ್ಲಿಕ್ಕೆ ಆಗಲ್ಲ.
ಹಾಸ್ಟೆಲ್ ಮೀಟಿಂಗ್
ಇವೆಲ್ಲ ಒಂದಷ್ಟು ಸಮಸ್ಯೆಗಳಿರ್ತವೆ. ಸುದೀರ್ಘವಾಗಿ ಚರ್ಚೆ ಮಾಡಲಿ ನಡೀಲಿ.
ಅಲ್ಲ, ಅದನ್ನ ವಿವರವಾಗಿ ಹೇಳ್ತೀನಿ ಅಂತ ಹೇಳಿದ್ದವರು.
ಅವರು ಆಡಿಟ್ ವರದಿ ಹೇಳ್ತೀನಿ ಅಂದವ್ರೆ ಬೇರೆ ವಿಚಾರ ಇದ್ರೆ.
ನೆಕ್ಸ್ಟ್ ಅದೇ ಆಡಿಟ್ ವರದಿ.
ನೆಕ್ಸ್ಟ್ ಇದ್ರಲ್ಲಿ ಏನಿಲ್ವಾ, ಮಾತಾಡೋದೇನಿಲ್ವಾ?
ಕಳೆದ ಸಾಲಿನ ವಾರ್ಷಿಕ ಮಹಾಸಭೆ ಬಗ್ಗೆ ಈ ತೀರ್ಮಾನ ಆದದ್ದು ಇದಿದೆ, ಓದಿದ್ದೀನಿ. ಅದ್ರ ಬಗ್ಗೆ ಮುಕ್ತವಾಗಿ ಸದಸ್ಯರುಗಳು ಚರ್ಚೆ ಮಾಡ್ಬೋದು. ಒಂದು ಆತ್ಮ
ಏ ಬಿಡೋಣ, ನಾವೇ ಮುಂಚೆ
ರೆಕಾರ್ಡ್ ಮಾಡ್ಬೋದ ಅದನ್ನು ಅಂತ ಕೇಳ್ಬಿಡಿ ಸರ್.
ಅಲ್ಲ ಕೇಳ್ತೀನಿ.
ಅಷ್ಟೇ ಇಲ್ಲ.
ಈಗ ಎಲ್ಲ ಸರ್ವ ಸದಸ್ಯರೇ, 22/9/2023ರಂದು ಇದೇ ಜಾಗದಲ್ಲಿ ಆ ಎರಡು ವಿಚಾರ ಚರ್ಚೆ ಆದ ಮೇಲೆ ನಾವು ಮತ್ತು ನಮ್ಮ ಪುಟ್ಟರಾಜಣ್ಣವರು, ನಮ್ಮ ಡೈರೆಕ್ಟರ್ಗಳೆಲ್ಲ ಹೋಗಿ ಅಲ್ಲಿ ಬೋರ್ಡು ಎಲ್ಲನೂ ಹಾಕಿ ಬಂದ್ವಿ. ನಮ್ಮ ಸಂಘದ ಸೈಟ್ಗೆ ಬೋರ್ಡನ್ನು ಹಾಕಿದ್ವಿ. ಅದು ಯಾರೋ ಕಿತ್ಕೊಂಡು ಹೋದರು. ಅದಿನ್ನೂ ಕೂಡ ಸ್ವಲ್ಪ ಕಾಂಟ್ರವರ್ಸಿಲೇ ಇದೆ. ಅದು ಲೆಟರ್ ಕರೆಸ್ಪಾಂಡೆನ್ಸ್ ಎಲ್ಲ ಹಾಕಿ ಮೊನ್ನೆ ಮುನ್ಸಿಪಾಲ್ಟಿಯವರು, ಇಂಜಿನಿಯರ್ಗಳು ಮತ್ತು ನಮ್ಮ ಸರ್ವೇಯರು ಎಲ್ಲರೂ ಹೋಗಿ ಅದನ್ನು ಫೈನಲ್ ಮಾಡೋಕ್ಕೆ ಹೋಗಿ ಬಂದಿದ್ದಾರೆ. ಅದು ಆ ಹಂತ ತಲುಪಿದೆ. ಇನ್ನೊಂದು ಮೇಜರ್ ಆಗಿದ್ದದ್ದು ಯಾವುದು ಅಂದರೆ,
ಧನ 1,000 ರೂಪಾಯಿ. ಷೇರು ಫೀಸು ಸದಸ್ಯರು ಮೆಂಬರ್ಶಿಪ್ ಮಾಡಬೇಕಲ್ಲ, ಅವರು ಕನಿಷ್ಠ 2,000 ವ್ಯವಹಾರ ಮಾಡಬೇಕು ಅಂತಾರೆ. SB account open ಮಾಡಿದ್ದಾರೆ ಅಂತ 4,82,500. ಮಂಡ್ಯ ಜಿಲ್ಲಾ ಕೇಂದ್ರ ಬ್ಯಾಂಕ್ ಉಳಿತಾಯ ಖಾತೆ 2,62,167. ಮಂಡ್ಯ ಜಿಲ್ಲಾ ಕೇಂದ್ರ ನಿಕೋ ಠೇವಣಿ 1 ಲಕ್ಷ. ಸದಸ್ಯರಿಂದ ನಿವೇಶನ ಮುಂಗಡ 50,000. ಯಾವುದಂದರೆ ಈ ವರ್ಷ ಬಂದಿರೋದು 50,000. ಸದಸ್ಯರಿಂದ RD ಠೇವಣಿ 1,000. ಕಾರ್ಯದರ್ಶಿ ಮುಂಗಡ 8,000. ಜಿಲ್ಲಾ ಸಹಕಾರ ಬ್ಯಾಂಕಿನ FD ಮೇಲಿನ ಬಡ್ಡಿ 6,000. ಜಿಲ್ಲಾ ಕೇಂದ್ರ ಉಳಿತಾಯ ಖಾತೆ 4,498.
ಒಟ್ಟು 9,97,265. ಪ್ರಾರಂಭ ಕ್ಯಾಶ್ ಆನ್ ಹ್ಯಾಂಡ್ 85 ರೂಪಾಯಿ. ಒಟ್ಟು 9,37,350. ಖರ್ಚು ಸದಸ್ಯ ನಿವೇಶನ ಮುಂಗಡ ವಾಪಸ್ಸು 1,50,000. ಸದಸ್ಯರ ಠೇವಣಿ ಸಾವಿರ. ಈ ಠೇವಣಿ ಹಣ ಯಾವುದು ಅಂದರೆ ಇಲ್ಲಿ SB ಕಟ್ಟಿರ್ತಲ್ಲ, ಅವರು ತಗೊಳ್ಳೋದು ಮಾಡೋದು ಮಾಡಿರ್ತಾರೆ. ಆ ವರ್ಷದಲ್ಲಿ 1.5 ಲಕ್ಷ ವಾಪಸ್ಸು ಠೇವಣಿ ಇದ SBಯಿಂದ ಡ್ರಾ ಮಾಡಿ ತಗೊಂಡಿದ್ದಾರೆ. ಉಳಿತಾಯ ಖಾತೆ 5,85,498. ಇತರೆ ಜವಾಬ್ದಾರಿಗಳು ಲೆಕ್ಕ ಪರಿಶೋಧನಾ ಶುಲ್ಕ 5,000 ರೂಪಾಯಿ, ನಿವೇಶ ಒಪ್ಪಂದ ಮುಂಗಡ 1,000 ರೂಪಾಯಿ, ಕಾರ್ಯದರ್ಶಿ ಮುಂಗಡ 8,000 ರೂಪಾಯಿ, ನಿರ್ದೇಶ ಮುಂಗಡ 2,000 ರೂಪಾಯಿ, ಒಟ್ಟು 16,000 ರೂಪಾಯಿ. ಷೇರುಧನ ವಾಪಸ್ಸು 2,000. ಇವು 2,000 ರೂಪಾಯಿ ಯಾವುದಂದ್ರೆ ಇಬ್ಬರು ತೀರೋದ್ರು, ತೀರೋಗಿ ವಾಪಸ್ ಕೊಟ್ಟು ಪುನಃ ಅವ್ರ ಹೆಸರಿಗೆ ಕಂಟಿನ್ಯೂ ಮಾಡಿದ್ರು. ಈ ವರ್ಷ ಬರ್ತಿರೋದು ಇಬ್ಬರಲ್ಲಿ ಶೇರ್ ತೀರೋಗಿದ್ದಾರೆ, ಅವರ ಮಕ್ಕಳು ನಾಮಿನಿ ಐತಲ್ಲ ಅವ್ರ ಹೆಸರಿಗೆ ವಾಪಸ್ ತಗೊಂಡು ರಿನ್ಯೂವಲ್ ಮಾಡ್ಕೊಂಡಿದ್ದಾರೆ. SB ಬಡ್ಡಿ FD ಮೇಲಿಂದ ಈ ಶೇರು ಮೆಂಬರ್ಶಿಪ್ ಬಂದಿರೋದು ಇದು. MDC bank SB 4,498, FD ಬಡ್ಡಿ 6,000 ರೂಪಾಯಿ, ಪ್ರವೇಶ ಮತ್ತು ಫೀಸು 3,000 ರೂಪಾಯಿ, ನಿವ್ವಳನ ನಷ್ಟ 23-24 32,344, ಒಟ್ಟು 45,842. 100 ರೂಪಾಯಿ ಎಲ್ಲ ಇತ್ತ. ಅದು ಹಳೆ ಶೇರ್ದು, ಇದು ಹೊಸ ಶೇರ್ದಲ್ಲ. ಅದು ಇದು ಯಾವ ಲೆಕ್ಕ ಪತ್ತಲ್ಲ, ಆದರೂ ಆಡಿಟ್ ಎಲ್ಲ ಹಿಂದಿಂದ ಬಂದಿದೆ, ಅದು ಬಂದಿದೆ. ಒಟ್ಟು 2,29,923 25. ರಿಸರ್ವ್ ಫಂಡು 77 95. ಅದು ಹಿಂದಿಂದು ಅದು ಬಂದಿದೆ, ನಾವೇನು ರಿಸರ್ವ್ ಫಂಡ್ ಮಾಡಿಲ್ಲ, ಸಂಘವೇ ಇಲ್ಲ. ಸೊ ಇವಾಗ ರಿಸರ್ವ್ ಫಂಡ್ ಹಿಂದಿಂದ ಅದು ಅದೇ ಕಂಟಿನ್ಯೂ ಆಗಿದೆ. ಸವಕಳಿ ಪೀಠೋಪಕರಣ ಸವಕಳಿ 29,450, ನಿವೇಶನ ಸದಸ್ಯರ ಮುಂಗಡ 20,042, ಸನ್ನದ್ದು ಲೆಕ್ಕ ಆಡಿಟರ್ ಅವರಿಗೆ 23, 22, 23 5,000, 23, 24ಕ್ಕೆ 10,000, ಒಟ್ಟು 10,000 ಅವರಿಗೆ ಆಡಿಟ್ ಫೀಸ್ ಕೊಡೋಕೆ ವರ್ಷಕ್ಕೆ 5,000ದಂಗೆ. ಸದಸ್ಯರ RD ಠೇವಣಿ 1,000, ಸದಸ್ಯರ ಉಳಿತಾಯ ಠೇವಣಿ 3,68,400, ICL ಸಕ್ಕರೆ ಕಾರ್ಖಾನೆ ಅನುದಾನ 50,000, ಚುನಾವಣಾ ಠೇವಣಿ 14,000, ಕಾರ್ಯದರ್ಶಿ ಮುಂಗಡ 14,500, ಒಟ್ಟು 28,36,368.55. ಇದು ಜವಾಬ್ದಾರಿ, ನಾವು ಕೊಡಬೇಕಾದಂಥ ಜವಾಬ್ದಾರಿ ಸಂಘದ್ದು ಅದು. ಇಲ್ಲಿ ಆಸ್ತಿ ನಗದು.
ಈಗ ನಾನು ಅಧ್ಯಕ್ಷತೆ ವಹಿಸ್ಕೊಂಡು 3 ವರ್ಷ ಆಯಿತಾ ಅಲ್ವಾ ಸರ್? 3 ವರ್ಷ ಅಧ್ಯಕ್ಷರಾದ್ಮೇಲೆ ಅವರು ಕೇಳ್ತಾನೆ ಇದ್ದಾರೆ, ಪಾಪ ನಮಗೆ ಬಾಡಿಗೆ ಜಾಸ್ತಿ ಕೊಡಿ, ಬಾಡಿಗೆ ಜಾಸ್ತಿ ಕೊಡಿ ಅಂತ. ನಾವು ನಮ್ಮ ವ್ಯವಹಾರ ನಡೀತಾ ಇಲ್ಲ, ವ್ಯವಹಾರ ನಡೀತಾ ಇಲ್ಲ, ಇದ್ದಿದ್ರಲ್ಲೇ ಹೆಂಗೆ ಒದ್ದಾಡ್ತಾ ಇದೀವಿ, ಅದರಿಂದ ಬಾಡಿಗೆ ಕೊಡೋಕ್ಕಾಗಲ್ಲ ಅನ್ನೋದು ಒಂಥರ ಇದ್ದೀವಿ. ಈಗೇನು ಅವರೆಲ್ಲ ಕೆಳಗಡೆಯವರು ಅವ್ರ ಬಿಸ್ನೆಸ್ ಮ್ಯಾನು ಕೊಡ್ತಾರೆ ಬಿಡಿ, ತೊಂದರೆ ಇಲ್ಲ. ಅಟ್ಲೀಸ್ಟ್ ನಾವು ನಮ್ಮ ಲೇಔಟ್ ಪ್ಲಾನ್ ಏನೋ ಆದಮೇಲೆ ನಾವು ಸ್ವಲ್ಪ ಕೊಡಲೇಬೇಕಾಯ್ತದೆ. ಕಾರಣ ಬ್ಯಾಂಕನ್ನು ರನ್ನಿಂಗ್ ಮಾಡಬೇಕಾಯ್ತದೆ. ನಾವು ಯಾವುದೇ ವ್ಯವಹಾರ ಕೈನಲ್ಲಿ ದುಡ್ಡಿನ ವ್ಯವಹಾರ ಇಲ್ಲ. ನಾವೇನೇ ವ್ಯವಹಾರ ಮಾಡ್ಬೇಕಾದ್ರೆ ನೀವು ಬ್ಯಾಂಕೇ ಕಟ್ಟಬೇಕು, ಬ್ಯಾಂಕಲ್ಲಿ ಅದು ಡೆಪಾಸಿಟ್ ಆಗಬೇಕು. ನೀವೇನೇ ವಾಪಸ್ ತಗೋತೀವಿ ಅಂದ್ರೆ ನಾವು ಚೆಕ್ ಕೊಟ್ಟು ನಿಮ್ಮ ಬ್ಯಾಂಕಲ್ಲಿ ತಗೋಬೇಕು ನೀವು.
ಅದು ನಾನು ಆಗ ಒಂದು ವರ್ಷ 2 ವರ್ಷದಿಂದನೂ ಹೇಳ್ತಾ ಇದ್ದೀವಿ. 1 ಲಕ್ಷ ಬಂಡವಾಳ ಹಾಕ್ಬಿಟ್ಟು ರೆಡಿ ಮಾಡಿಬಿಟ್ಟು ಬ್ಯಾಂಕ ಇವತ್ತುವರೆಗೂ ನಾವು ಯಾರೂ ಬ್ಯಾಂಕ್ ವ್ಯವಹಾರ ಮಾಡ್ದೇ ಇರೋದ್ರೆ ಒಬ್ಬರನ್ನ ಅಪಾಯಿಂಟ್ ಮಾಡ್ಕೊಳಕ್ಕಾಗಿಲ್ಲ. ಬ್ಯಾಂಕಿಗೆ ಒಬ್ಬರನ್ನ ಅಪಾಯಿಂಟ್ ಮಾಡ್ಕೋಬೇಕು. ಈಗ ನಮ್ದು ಅಗ್ರಿಮೆಂಟ್ ಆಯ್ತಿದ್ದಂಗೆ ನಮ್ಮದು ಪ್ರೋಸೆಸ್ ಸ್ಟಾರ್ಟ್ ಆಗೇ ಆಯ್ತದೆ. ನೀವು ಯಾರೇ ಬಂದು 20,000, 10,000, 2,000, 1,000 ಕಟ್ಟಿದ್ರೆ ತಗೊಳಕ್ಕೊಬ್ರು ಬೇಕೇ ಬೇಕಲ್ಲ ಅಕೌಂಟು ಬ್ಯಾಂಕಿಗೆ, ಅವ್ರಿಗೆ ಪೇಮೆಂಟ್ ಕೊಡಲೇಬೇಕಲ್ಲ ನಾವು. ಮತ್ತು ಪಿಗ್ಮಿ ಎತ್ತಬೇಕು ಅನ್ನೋಂಥವ್ರು ಯಾರು ಒಂದು ಇಬ್ಬರನ್ನ ಪಿಗ್ಮಿ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೂ ಮಾಡಬೇಕು. ಈ ಥರ ಪ್ರೋಸೆಸ್ ಮಾಡಿದಾಗ ನಾವು ರೆಂಟ್ ಅಂತೂ ಕೊಡಲೇಬೇಕಾಗ್ತದೆ. ಈಗ 1,000 ಕೊಡ್ತಾಯಿದ್ದೀವಿ, ಎಷ್ಟು ಹೆಚ್ಚುವರಿ ಮಾಡ್ಬೋದು ನಿಮ್ಮೆಲ್ಲರ ಅಭಿಪ್ರಾಯ ಕೊಟ್ಟರೆ ಅಷ್ಟನ್ನು ನಾನು ಮಾಡ್ತೀನಿ. ಅದರಿಂದ ನಾನು ಲೇಔಟ್ ಆಗೋವರೆಗೆ ನಾನು ಕೊಡೋಕ್ಕಾಗಿಲ್ಲ ಸಂಬಳ ಅಂತ ಹೇಳ್ಕೊಂಡು ಹೇಳ್ಕೊಂಡು ತಳ್ಕೊ ಬಂದೀನಿ ಅವ್ರಿಗೆ. ಅದರಿಂದ ದಯಮಾಡಿ ಎಷ್ಟು ಕೊಡೋದು ಅಂತ ನೀವು ಸರ್ವ ಸದಸ್ಯರು ಹೇಳ್ತೀರೋ ಅಷ್ಟನ್ನು ಕೊಡೋಣ.
ಎಲ್ಲ ಕಳಿಸಿದ್ರು ನಿಮಗೆಲ್ಲ. ಎರಡನೇ ತಿಳುವಳಿಕೆ ಪತ್ರ, ಒಂದನೇ ತಿಳುವಳಿಕೆ ಪತ್ರ. ಇದು ಒಂದನೇ ತಿಳುವಳಿಕೆ ಪತ್ರದಲ್ಲಿ ಏನು ಮಾಡಿದೆ ಅಂದರೆ, ಮೇಲ್ಕಂಡ ಸಂಘ ಗೃಹ ನಿರ್ಮಾಣ ಸಂಘ ಸದಸ್ಯರಾಗಿದ್ದು ಸಂಘದಿಂದ ಉದ್ದೇಶಿಸುವ ಒಂದು ನಿಮಿಷ ಹೇಳ್ಬಿಡ್ತೀನಿ.
ಈಗ ಇದು ಮುಗಿದ
ಅವರಿಗೆ ಕಳಿಸಿರೋದು ಅವ್ರಿಗೆ ಮಂದಟ್ಟಾಗಬೇಕು. ಏಕೆಂದರೆ ನೋಟಿಸ್ ಕೊಟ್ಟಿದ್ದೀವಿ, ದಾಖಲೆಯಲ್ಲಿದೆ.
ರೆಂಟ್ ಒಂದು ಫೈನಲ್ ಮಾಡೋಣ ತಡೀರಿ ಸರ್.
ಎಲ್ಲ
ಗೊತ್ತಾಯ್ತು ಬಿಡಿ.
ಹಾ.
ಬರ್ದಿದ್ದಾಗ ಹೇಳಿದ್ದೀರಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ ನೀವು ಬಡ್ಜೆಟ್ ಅಲ್ಲಿ
ಎಷ್ಟು? 500 ರೂಪಾಯಿ ಜಾಸ್ತಿ ಮಾಡಿದ್ರಾ?
ಅದು ಆಡಳಿತ ಮಂಡಳಿ ತೀರ್ಮಾನ ಅವ್ರಿಗೆ ಸದಸ್ಯ ಎಲ್ಲಿವರೆಗೆ ಮಾಡಬೇಕು
ಪ್ರಸ್ತಾಪ ಮಾಡಿ
ಈಗ ಅದಕ್ಕೆ
ಕೇಳಿದ್ದಾರೆ.
ಅವ್ರು ಕರೆದು ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳಿರಿ.
ಅವರು
ಈಗ ಫೈನಲ್ ಮಾಡಿ ಒಪ್ಪಿಗೆ ಕೊಟ್ಟವ್ರೆ.
ಬಡ್ಜೆಟ್ ಮಾಡಿಸಿ,
ಅನುಮತಿ ಕೇಳಬೇಕಲ್ಲ.
ಬಡ್ಜೆಟ್ ಹೆಚ್ಚು ಮಾಡ್ಕೋಬೇಕು ಅಷ್ಟೇ.
ಸದಸ್ಯರ ಅಭಿಪ್ರಾಯ ಕೇಳವ್ರೆ ಅವರು 2000 ಮಾಡ್ಕೊಳ್ಳಿ ಅಂತ ಹೇಳಿದಾರೆ.
ಅಷ್ಟೇ. ಹೋದ್ ಸರಿ ಏನಿತ್ತು ಅದೇ ಅಂತೀರ, ಇನ್ನು ಸತಿ ಖರ್ಚು
ಹಂಗಾಗಿ ಮಾಡ್ಕೊಂಡ್ರಾಯ್ತು ಅಂತ ಮಾಡಿ.
ಏನು ಮಾಡೋದ್ರಣ್ಣ?
ಬಡ್ಜೆಟ್
ಅಲ್ಲ, ಸೈಟ್ಗೆ ಹೋಗ್ತೀನಿ ಈಗ. ಇದ್ರದ್ದು ಬಾಡಿಗೆದಕ್ಕೆ ಎಷ್ಟು ಕೊಡೋದು ಹೇಳಿ. ಈಗ ನಮ್ಮ ರಾಘು ಹೇಳ್ತು 1,500.
1.5ರಿಂದ 2 ಅಂತ.
ಎರಡು ಅಂತ ಹೇಳೋದು, ಅದು ಹೇಳೋದ್ರಲ್ಲಿ ಸರಿ ಇದೆ.
2,000 ಕೊಡಿ, 1,500 ರೂಪಾಯಿ
ಒಂದು 500 ಜಾಸ್ತಿ ಮಾಡ್ಬೋದು.
ಆಡಳಿತ ಮಂಡಳಿ ತೀರ್ಮಾನ
ಕೊಟ್ಟರು.
ಅಲ್ಲ,
ಮಾಡ್ತಲ್ಲ.
500 ರೂಪಾಯಿ ಜಾಸ್ತಿ ಮಾಡೋರು ಒಪ್ಪಾರ?
ಒಂದೂವರೆ.
ಎಲ್ಲಾದ್ರೂ 3 ವರ್ಷ ಆಗದೆ.
ಅಲ್ಲಿ
ಸದ್ಯಕ್ಕೆ 500ಕ್ಕೆ ಒಪ್ಪಿಸಿ ಸರ್, 500ಕ್ಕೆ ಒಪ್ಪಿಸಿ.
ಹಾಂ, ಒಂದೂವರೆ. ಯಾಕಂದ್ರೆ ನಮ್ಮದು ಈಗ ಆಗ ಲಕ್ಷಾಂತರ ರೂಪಾಯಿ ವ್ಯವಹಾರ ನಡೀತದೆ. ಆಗ್ಬೇಕಾದ್ರೆ 500 ಕೊಟ್ಟರೆ ನಡೆಯಕ್ತದೆ, ಕಂಡು ಬರೋಕ್ಕಿಲ್ಲ.
ಇವಾಗ ಸದ್ಯಕ್ಕೆ ತಾತ್ಕಾಲಿಕ ಮಾಡ್ಲೇಬೇಕು.
ಬಟ್ ಈಗ ಕಷ್ಟ
ಈಗ
ಅದೇನೋ ಆ
ಅದೇ.
ಕೊಡ್ಬೇಕಾದ್ರೆ.
ಸಂದರ್ಭದಲ್ಲಿ.
ಆಗ ಸ್ವಲ್ಪ ದುಡುಕಿದ್ರು. ನಾನು ಹಂಗೆ ದುಡ್ಕಕ್ಕೆ ಹೋಗಲಿಲ್ಲ. ಈಗ ನಾನು ಲೀಗಲ್ ಒಪಿನಿಯನ್ ತಗೊಂಡೆ ಇದು ಅಗ್ರಿಮೆಂಟ್ ಮಾಡಿರೋದು. ಲಾಯರ್ ಲೀಗಲ್ ಒಪಿನಿಯನ್ ತಗೊಳ್ದೇ ನಾನು ಹೆಜ್ಜೆ ಇಟ್ಟಿಲ್ಲ. ಎಲ್ಲಿ ನಮಗೆ ಮತ್ತೇನೂ ತೊಂದರೆ ಆಗುತ್ತೋ ಅನ್ನೋ ಕಾರಣಕ್ಕೆ ಲೀಗಲ್ ಒಪಿನಿಯನ್ ತಗೊಂಡೆ ಫೈನಲ್ ಅಂತ ಬಂದು ಆನ್ಲೈನ್ ರಿಜಿಸ್ಟರ್ ಅಗ್ರಿಮೆಂಟ್ ಮಾಡಿಸಿ ಈಗ ಸಬ್ ರಿಜಿಸ್ಟರ್ ಅಗ್ರಿಮೆಂಟ್ ಒಂದು ಉಳಿದೈತೆ. ಅವ್ರಿಗಿನ್ನ ಈಗ 5 ಲಕ್ಷ ಕೊಟ್ಟಿವಿ, ಇನ್ನು 20 ಲಕ್ಷ ದುಡ್ಡು ಕೊಡಬೇಕು ಅವ್ರಿಗೆ. ನಮ್ಮ ಸಂಸ್ಥೆಯಲ್ಲಿ ಈಗ ಒಂದು 4 ಲಕ್ಷ ಇದೆ. ಇನ್ನು ಬಾಕಿ ಅವ್ರು ಅಡ್ಜಸ್ಟ್ ಮಾಡಿ ಅವ್ರಿಗೆ ವ್ಯವಸ್ಥೆ ಮಾಡಿ ನಾವೊಂದು 15-20 ಲಕ್ಷ ಏನಾದ್ರು ಕೊಟ್ಟರೆ ರಿಜಿಸ್ಟರ್ ಅಗ್ರಿಮೆಂಟ್ ಆಗುತ್ತೆ. ರಿಜಿಸ್ಟರ್ ಅಗ್ರಿಮೆಂಟ್ ಆದ ನಂತರ ಸೈಟಿಗೆ ಮಟ್ಟ ಮಾಡಿಸಿದ್ವಿ, ಕಲ್ಲು ಹಾಕಿದ್ವಿ, ಹೋಗಿ ನೋಡ್ಬೋದು, ಏನು ಬೇರೆ ಇಲ್ಲ, ಎಲ್ಲ ಫಿಕ್ಸ್ ಆಗಿದೆ. ಆಗ ನಾವು ಟ್ರಂಚ್ ಹೊಡೆಸಿ ಲೇಔಟ್ ಮಾಡಿ ಡ್ರೈನೇಜ್ ಮಾಡಿ ರೋಡ್ ಮಾಡಿ ಮತ್ತು ಎಲ್ಲನೂ ಮಾಡಿದ್ಮೇಲೆ DC ಅವ್ರಿಗೆ ಪರ್ಮಿಷನ್ಗೆ ಹೋಗ್ಬೇಕು ನಾವು. ಏನು ಪರ್ಮಿಷನ್ನು?
ಇಲ್ಲ, ಫಸ್ಟೇ ಹೋಗ್ಬೇಕು ಸರ್.
ನಮ್ಮ ಲೇಔಟ್ ಮಾಡೋಕ್ಕೆ ಫಸ್ಟು ನಮಗೆ ಈ ಥರ ಎಲ್ಲ ಇದು ಮಾಡಿದ್ದೀವಿ, ಈ ಥರ ಪ್ಲ್ಯಾನ್ ಮಾಡಿಸಿದ್ದೀವಿ, ಲೇಔಟ್ ಮಾಡೋಕ್ಕೆ ನೀವು ಅನುಮತಿ ಕೊಡಬೇಕು, ಮತ್ತು ನಾವು ದುಡ್ಡು ಅವ್ರಿಗೆ ಕೊಡೋಕ್ಕೆ ನೀವು ಅನುಮತಿ ಕೊಡಬೇಕು ಅಂತ DC ಅವ್ರಿಗೆ ಅಪ್ರೋಚ್ ಮಾಡ್ಕೋಬೇಕು.
ಲೇಔಟ್ ರೆಡಿ ಮಾಡಿ ಎಲ್ಲ ಕೊಡಬೇಕು, ನಂತರ ಇದು ಮಾಡೋದು. ಅಲಿನೇಷನ್ಗೂ ದುಡ್ಡು ಕಟ್ಟಿ ಮಾಡಿಸ್ಕೋಬೇಕು. ವ್ಯವಸಾಯೇತರದಿಂದ
ಆವಾಗ ಡಿಪಾರ್ಟ್ಮೆಂಟವರು ಅದರ ಆಧಾರದ ಮೇಲೆ ಅದು ಅನ್ಯಕ್ರಾಂತ ಆಗುತ್ತೆ ಅಲಿನೇಷನ್. ಸೊ ಅಲಿನೇಷನ್ ಆದಮೇಲೆ ನಾವು ಸೈಟನ್ನು ನಿಮಗೆ ಯಾರ್ಯಾರು ಎಲಿಜಿಬಲ್ ಆಗಿರ್ತೀರಿ ಅವ್ರಿಗೆ ಆಯ್ಕೆ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಇಲ್ಲ ನೀವು ಲಾಟ್ರಿ ಮಾಡ್ಕೋತೀರೋ, ಇಲ್ಲ ಒಂದು ಹೆಸರು ಆದಮೇಲೆ ಒಂದು ಹೆಸರು ಯಾರ್ಯಾರು ಸೀನಿಯರಿಟಿ ಅವ್ರು ಹಂಗೆ ಬರ್ತೀರೋ, ಎಲ್ಲರ ಸಮ್ಮುಖದಲ್ಲಿ ಇದೇ ಥರ ಮಾಡಿ ಎಲ್ಲರಿಗೂ ನಾವು ಗುರುತು ಮಾಡಿ ಅವ್ರಿಗೆ ಸೈಟ್ ಕೊಡಬೇಕು. ಇಲ್ಲಿ ಆಯ್ಕೆ ಮಾಡ್ಕೊಂಡಾದ್ಮೇಲೆ ಸೈಟನ್ನು ಹೋಗಿ ಅವ್ರಿಗೆ ತೋರಿಸಿ ನಂಬರ್ ಹಾಕಿ ಅವ್ರ ಹ್ಯಾಂಡ್ ಅವ್ರಿಗೆ ನಾವು ಪೇಪರ್ ಮಾಡಿಕೊಡ್ಬೇಕು. ಆದ್ದರಿಂದ ನೀವು ಯಾರು ನನಗೆ ಸೈಟ್ ಬೇಕು ಅಂತ ಇಷ್ಟಪಡ್ತೀರಿ, ಯಾರು ನನಗೆ ಒಂದು ಏನಾದರೂ ಒಂದು ಸೂರು ಮಾಡಲೇಬೇಕು ಅಂತ ಆಸೆ ಬೀಳ್ತೀರಿ, ಎರಡು ಹಂತದಿಂದ ಮಾಡಿದ್ದೀವಿ. 25, 30, 1, 30, 40, 1. ಈಗ 25, 30 ಕಟ್ಟೋರು ಸ್ವಲ್ಪ ಕಮ್ಮಿ ಆಗುತ್ತೆ ದುಡ್ಡು, 30, 40 ಕಟ್ಟೋರಿಗೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಅಂದರೆ ನಮ್ಮ ಇದು DC ಅವರ ಲೇಔಟನ್ನ ಆಧಾರದ ಮೇಲೆ ನಾವು ಫಿಕ್ಸ್ ಮಾಡ್ಕೊಂಡಿರ್ತಕ್ಕಂಥದ್ದು. ಅವರು ಆವರೇಜು 9ರಿಂದ 10 ಲಕ್ಷ ರೂಪಾಯಿ ನಿಮಗೆ ಬರ್ಬೋದು ಒಂದು ಸೈಟ್ಗೆ ಅಂತ ಹೇಳೋರು. ನಾವು ಅದೇ ಬೇಸ್ ಮೇಲೆ ಒಂದನೇ ಕಂತು ಎರಡನೇ ಕಂತನ್ನು ನಾವು ಈಸಿ ಈ ಜಮೀನೆಲ್ಲನೂ ರಿಜಿಸ್ಟ್ರ್ ಮಾಡಿಸಿ ಎಲ್ಲನೂ ರೆಡಿ ಮಾಡ್ಕೊಂಡು ಮೂರನೇ ಕಂತು ಹಣಕ್ಕೆ ಅವ್ರ ಒಪಿನಿಯನ್ಗೆ ಹೋಗ್ತೀವಲ್ಲ, ಅವತ್ತು ಅವ್ರು ಫಿಕ್ಸ್ ಮಾಡ್ತಾರೆ. 9ಕ್ಕಾದರೂ ನಿಲ್ಬೋದು, ಅದು 9.5ಗಾರ ನಿಲ್ಬೋದು, ಅಥವಾ 10ಕ್ಕಾರ ನಿಲ್ಬೋದು, ಇಲ್ಲ 8ಕ್ಕಾರ ನಿಲ್ಬೋದು. Finalise decision DC. ಆ ಕಾರಣದಿಂದ ಕನ್ವರ್ಷನ್ ಮಾಡಿಕೊಡೋರು ಅವರೇ ಆಗಿರೋದ್ರಿಂದ, ತೀರ್ಮಾನ ತಗೊಳ್ಳೋರು DC ಅವರೇ ಆಗಿರೋದ್ರಿಂದ, ಈಗ ತಗೊಳ್ಳೋಕ್ಕೆ ಒಪಿನಿಯನ್ ಕೊಡೋರು DC ಅವರೇ ಆಗಿರೋದ್ರಿಂದ ಇದರಲ್ಲಿ ಯಾರೂ ಅನುಮಾನ ಪಡೋ ಅವಶ್ಯಕತೆ ಇಲ್ಲ. ಹಿಂದೆ ಕಟ್ಟಿರ್ತಕ್ಕಂಥ ದುಡ್ಡು ಎಷ್ಟಿಗೆ 50,000 ಕಟ್ಟವ್ರೆ ಅಥವಾ 1 ಲಕ್ಷ ಕಟ್ಟವ್ರೆ ಅಂದರೆ ಅಂತ್ಯವರು ಇನ್ನು 2 ಲಕ್ಷ ಕಟ್ಟಲಿ, 1 ಲಕ್ಷ ಕಟ್ಟಿರೋರು 50,000 ಕಟ್ಟರೆ ಇನ್ನು 2.5 ಕಟ್ಟಲಿ ಫಸ್ಟ್ ಕಂತು. ಎರಡನೇ ಕಂತು ಇನ್ನು 6 ತಿಂಗಳು ಟೈಮ್ ಇರುತ್ತೆ. ಆಗ ಎರಡನೇ ಕಂತಿಗೆ 3 ಲಕ್ಷ ರೆಡಿ ಮಾಡ್ಕೊಳ್ಳಿ ಅವರು, ಒಂದೇ ಸರಿ ಕಟ್ಟಬೇಕು ಅಂತೇನಿಲ್ಲ.
ಆಗ ಎರಡನೇ ಕಂತು ಆದಮೇಲೆ ನಿಮಗೆ ಸೈಟ್ ಗುರುತು ಮಾಡಿಕೊಡ್ತೀವಿ, ಇದು ನಿನ್ನ ಸೈಟು ಅಂತ ಫಿಕ್ಸ್ ಮಾಡಿ ಅದಕ್ಕೆ ಒಂದು ಪೇಪರ್ನು ಮಾಡಿಕೊಟ್ಬಿಡ್ತೀವಿ ನಿಮಗೆ ಅಗ್ರಿಮೆಂಟು, ಇಷ್ಟು ಇಂಥ ನಂಬರ್ ಸೈಟು ಇಂಥವ್ರದ್ದು ಅಂತ. ಅದಕ್ಕೆ ಬೇರೆಯವ್ರು ಯಾರು ಇದು ಮಾಡೋಂಗಿಲ್ಲ. ಆ ಕಾರಣದಿಂದ ಇಷ್ಟು ಪ್ರೋಸೆಸ್ನ ಮಾಡಬೇಕು ಅಂದರೆ ಈಗ ನಮ್ಮಲ್ಲಿರ್ತಕ್ಕಂಥ ಸದಸ್ಯರು ದಯಮಾಡಿ ದುಡ್ಡು ಕಟ್ಟಬೇಕು. ಸೈಟ್ ಬೇಕು ಅನ್ನೋರು, ಅಪ್ಪ ನೀವು ದುಡ್ಡು ವಾಪಸ್ ಕೊಟ್ಬಿಡ್ರಪ್ಪ ಅಂದರೆ ನಾವು ಇಲ್ಲಿ ಯಾರು ಕಟ್ತಾರೆ ಕಟ್ದಂಗೆ ಅವ್ರ ದುಡ್ಡು ಅವ್ರಿಗೆ ಕೊಡೋಕ್ಕೆ ವ್ಯವಸ್ಥೆ ಮಾಡಿಬಿಡ್ತೀವಿ. ಇಲ್ಲಾಂದರೆ ಹೊಸ್ದಾಗಿ ಕಟ್ತಾರಲ್ಲ ಸೈಟ್ ಬೇಕು ಅಂತ, ಯಾರು ಹೊಸ್ದಾಗಿ ನೀವು ಕಟ್ಟೋಕ್ಕಾಗಲಿಲ್ಲ ಯಾರು ಅಂದರೆ ಹೊಸದಾಗಿ ಯಾರಾದ್ರೂ ನಾವು ಕಟ್ತೀವಿ ಅಣ್ಣ ನಮಗೊಂದು ಸೈಟ್ ಬೇಕು ಅಂತ ಬಂದರೆ ಅವ್ರದ್ದು ಕಟ್ಟಿಸ್ಕೊತೀವಿ. ಈ ಎರಡರಲ್ಲಿ ನೀವು ದಯವಿಟ್ಟು ಡಿಸ್ಕಷನ್ ಮಾಡಿ ತೀರ್ಮಾನ ಹೇಳ್ರಿ. ಯಾಕಂದರೆ ಜನರಲ್ ಬಾಡಿಲೇ ಕೇಳಬೇಕಾಗಿರೋದು ನಾವು, ಜನರಲ್ ಬಾಡಿಲೇ ತೀರ್ಮಾನ ಆಗಬೇಕಾಗಿರೋದು ಜನರಲ್ ಬಾಡಿಲೇ.
ಎಂಟ್ರಿ. ಅದಕ್ಕೆ ನಾವು ನಿಮಗೆ ಒಂದು ನಿಮ್ಮಲ್ಲಿ ಒಂದು ಕ್ಲಿಯರಿಟಿ ಹಾಕಾರ್ದು ನಾವು ಈ ರೀತಿ ಅಗ್ರಿಮೆಂಟ್ ಮಾಡ್ಕೊಂಡಿದೀವಿ. ನೀವು ಮೊದಲನೇ ಕಂತು ಮತ್ತು ಎರಡನೇ ಕಂತು ಹಣ ಇಷ್ಟಿಷ್ಟನ್ನ ಭರಿಸ್ಬೇಕು, ನೀವು ಬೇಡ ನಮಗೆ ಸೈಟೇ ಬೇಡ ನಮಗೆ, ನಾವು ಕಟ್ಟಿರೋ ಹಣ ವಾಪಸ್ ಕೊಡಿ ಅನ್ನೋರಿದ್ರು ಮುಕ್ತವಾಗಿ ಇವಾಗಲೇ ಹೇಳ್ಬಿಡಿ, ಅದಕ್ಕೇನು ಅಭ್ಯಂತರ ಇಲ್ಲ. ನಾವು ಅವ್ರು ಬೇರೆ ಮೂಲದಿಂದ ಬಂದ ತಕ್ಷಣ ನಿಮ್ಮ ಹಣ ರೀಫಂಡ್ ಮಾಡ್ತೀವಿ ಅಂತಲೂ ನಾವು ನಿಮ್ಗೆ ಎಲ್ಲರೂ ಹೇಳಿದ್ದೀವಿ. ಎರಡು ಸಭೆ ಆದ ನಂತರವೂ ನೀವು ಸದಸ್ಯರು ನಮಗೆ ಸರ್ ಸೈಟ್ ಬೇಕು, ಇಲ್ಲ ಬೇಡ, ಮತ್ತಿಷ್ಟು ಹಣನ ಹೆಚ್ಚುವರಿ ಹಣನ ಕಟ್ತೀವಿ, ಇಲ್ಲ ಕಟ್ಟೋಕ್ಕಾಗಲ್ಲ, ಇಷ್ಟು ಟೈಮ್ ಬೇಕು ಅಂತ ಪ್ರತಿ 200 ಜನದಲ್ಲಿ 42 ಜನದಲ್ಲಾಗಲಿ ಅಥವಾ 200 ಜನ ಸದಸ್ಯರಾಗಲಿ ಒಬ್ಬರು ಉತ್ತರನ ಹೇಳ್ದೆ ಹೋದರೆ, ಎಲ್ಲರೂ ಮೌನವಾಗಿದ್ದರೆ ಈಗ ಯಾರೋ ಅವರು ಅಂತಾರೆ ಒಬ್ರು ಮಾತ್ರ ಪ್ರಶ್ನೆ ಕೇಳ್ತಾರೆ. ಬಟ್ ಹಣ ಕಟ್ಟಿರೋ ಇರ್ಬೋದು, ಕಟ್ಟದೇ ಇರ್ಬೋದು, ಇದ್ರ ಬಗ್ಗೆ ಏನು ಮಾಡಬೇಕು ಅನ್ನೋದ ಸಮಂಜಸವಾದಂಥ ಉತ್ತರನ ಕ್ಲಿಯರೆನ್ಸ್ ನೀವು ಕೊಡದೆ ಹೋದರೆ ನಾವು ಹಿಂಗೆ ಈಗ ಬಲರಾಮಣ್ಣ ಅಂತಾರು, ಶಿವರಾಮಣ್ಣ ಅಂತಾರು, ಮರಿಯಪ್ಪನಂತಾರು ದುಡ್ಡು ಹಾಕ್ಬಿಟ್ಟು ಹಣ ಕಟ್ಬಿಟ್ಟು ಅಲ್ಲಿ ಅಗ್ರಿಮೆಂಟ್ ಮಾಡ್ಬಿಟ್ಟು ಅಗ್ರಿಮೆಂಟ್ ಹಂಗೆ ಇದ್ರೆ ಇದು ಮುಂದೆ ಪ್ರೋಸೆಸ್ ಆಗಲ್ಲ, ರಂಗಪ್ಪನವ್ರು ಸೈಟ್ ಕೊಡೋಕ್ಕಾಗಲ್ಲ. ಏನು ಅಂತಂದರೆ ನಾವು ಎಲ್ಲ ನಿರ್ದೇಶಕರು ಎಲ್ಲರೂ ಏನು ಯಾರು ಇಲ್ಲಿ ಹಣಸ್ಥರು ಯಾರೂ ಇಲ್ಲ, ಯಾರು ಕೋಟಿ ಕುಳುಗಳು ಯಾರೂ ಇಲ್ಲ, ಎಲ್ಲ ನಿಮಗೆ ನಾವು ರೈತರ ಮಕ್ಕಳೇ ಬಡವರಯ್ಯ. ಹಂಗಿದ್ದಾಗ ನಿರ್ದೇಶಕರು ಏನು ಸಹಾಯ ಮಾಡ್ಬೋದು ಅಷ್ಟು ಅವ್ರ ಕಡೆಯಿಂದ ಶಕ್ತಿ ಮೀರಿ ಮಾಡ್ಬೋದು. ಬಟ್ ಎಲ್ಲ ಪ್ರಯತ್ನ ನಮ್ಮ ಸದಸ್ಯರ ಕೈಲಿ, ಇವ್ರ ಕೈಲಿ, ಹಣ ಕಟ್ಟೋರ್ ಕೈಲಿ ಇದೆ. ನೀವು ಒತ್ತಾಸೆ ಕೊಟ್ಟು ಸಪೋರ್ಟ್ ಮಾಡಿದ್ರೆ ಮಾತ್ರ ಇದನ್ನ ರಂಗಪ್ಪನವರಾಗ್ಲಿ ನಾವಾಗ್ಲಿ ಅದನ್ನ ಮಾಡಕ್ ಸಾಧ್ಯ ಆಗೋದು. ಅಯ್ಯೋ ಇಲ್ಲ ಅದೇ ಕೋರ್ಟ್ ಕೊಟ್ಟಾಯ್ತು, ಅದೇ ಕ್ಲಿಯರ್ ಆಗಿಲ್ಲ, ಅದಕ್ಕೆ ಅನುಮಾನವಾಗಿದ್ದೀವಿ, ನಾವು ದುಡ್ಡು ಕಟ್ಟಕ್ಕಾಗಲ್ಲ, ನೀವು ಮಾಡಿ ನೋಡೋಣ ಅಂತ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ನೀವು ಮೌನವಾಗೇ ಇದ್ರೆ ಈ ಕೆಲಸ ಖಂಡಿತ ಸಾಧ್ಯ ಇಲ್ಲ, ಪ್ರೋಸೆಸ್ ಮಾಡೋಕ್ಕಾಗಲ್ಲ, ಸೈಟ್ ಕೊಡೋಕ್ಕಾಗಲ್ಲ. ಹಣ ಕಟ್ಟಬೇಕು, ಇಲ್ಲ ಕಟ್ಟಕ್ಕಾಗಲ್ಲ ಸರ್ ಅಂತ ನೀವು ನೇರವಾಗಿ ಹೇಳ್ಬಿಡ್ಬೇಕು. ಎರಡು ಮಾಡಿದ್ರೆ ಮಾತ್ರ ಇದು ಆಗುತ್ತೆ, ಇಲ್ಲ ಅಂದರೆ ಖಂಡಿತ ಇದು ಸೈಟ್ ಕೊಡೋಂಥ ಪ್ರಕ್ರಿಯೆ ಸಂಪೂರ್ಣ ಆಗೋದಿಲ್ಲ. ದಯವಿಟ್ಟು ಇದನ್ನ ಮನಸ್ಸಿನಲ್ಲಿ ಎಲ್ಲರೂ ಇಟ್ಕೊಳ್ಳಿ. ಇದನ್ನ ಮಾಡಿ ನೀವು ಇಲ್ಲ ಉಂಟು ಸರ್, ಇಲ್ಲ ಸರ್, ಸದಸ್ಯರ ಕಾರ್ಯದರ್ಶಿ ಹತ್ರ ಬಂದು ಹೇಳ್ಬಿಡಿ, ಸರ್ ನಾವು 25,000 ಕಟ್ಟಿದ್ದೀವಿ, ನಾವು ಮುಂದೆ ದುಡ್ಡು ಕಟ್ಟೋಕ್ಕಾಗಲ್ಲ, ನಮ್ಮ ಹಣನ ನೀವು ಬಂದ ತಕ್ಷಣ ಆವಾಗಲೇ ವಾಪಸ್ ಕೊಡಿ, ಇವಾಗ ಕೊಡೋಕ್ಕಾಗದೆ ಹೋದರೆ ನಾವು ಇದಕ್ಕೆ ಇದು ಎಂಟ್ರಿ ಆಗಲ್ಲ ಸರ್, ಬೇರೆಯವ್ರಿಗೆ ಅವಕಾಶ ಕೊಡಿ ಅಂತ ಹೇಳಿ. ಇಲ್ಲ.
ಏಕೆಂದರೆ ಸೈಟ್ ಅನ್ನೋದು ಬೇಕು, ಅದು ಫ್ಯೂಚರ್.
ಆದರೆ ಮಾತಾಡದೆ ಹೋದರೆ ಏನೂ ಆಗೋದಿಲ್ಲ. ಬಟ್ ಅಧ್ಯಕ್ಷರು ಅಂತ ಹೇಳಿದ್ರು, ಕಾರ್ಯದರ್ಶಿ ಹೇಳಿದ್ರು, ಬಟ್ ನಮ್ಮ ಇವರು ಜಯಣ್ಣರು ಹೇಳಿದ್ರು, ಇಲ್ಲಿ ಸಾಫ್ಟ್ ಕಾರ್ನರು ಸ್ವಲ್ಪ ಕಾಣಿಸ್ತಾ ಇದೆ, ಕಾಣುತ್ತೆ. ಸಾಫ್ಟ್ ಕಾರ್ನರು ಎದ್ದು ಕಾಣೋದ್ರಿಂದ ಸೊ ಕಟ್ಟೋದಕ್ಕೂ ಕೂಡ ಹಿಂದಿದ್ದಾರೆ. ಸ್ವಲ್ಪ ಸಂಘನೂ ಕೂಡ ಸ್ವಲ್ಪ ಸ್ಥಿರ ಆಗಬೇಕು. ಈಗೆಲ್ಲ ಬಂದಿದ್ದೀವಿ, ನಾವು ಯಾಕೆ ಬಂದಿದ್ದೀವಿ? ಒಂದು ಸೈಟ್ ಕಟ್ಟಬೇಕು, ಒಂದು ಸೈಟು ಪರ್ಚೇಸ್ ಮಾಡಬೇಕು, ದುಡ್ಡು ಕಟ್ಟಬೇಕು, ಇನ್ವೆಸ್ಟ್ ಮಾಡಬೇಕು ಅನ್ನೋ ಉದ್ದೇಶಕೊಂಡು ಎಲ್ಲ ಬಂದಿದ್ದಾರೆ. ಬಟ್ ನೀವು ಕೂಡ ಬಲವಂತ ಅಂತ ಅಲ್ಲ, ಕಟ್ರಪ್ಪ, ಇದು ಬೆಳೀತಾ ಇದೆ, ಇದು ಬೆಳಿಬೇಕು ನಮ್ಮ ಸಂಘ ಅನ್ನೋ ಭಾವನೆ ಎಲ್ಲ ರೀತಿಯಲ್ಲೂ ಎಲ್ಲರ ಮೂಡುವ ರೀತಿಯಲ್ಲಿ ಒಂದು ವಿಶ್ವಾಸವನ್ನು ತೆಗೆದುಕೊಂಡು ಇನ್ನೂ ಹೆಚ್ಚಿನ ರೀತಿ ಅವರ ಗಮನಹರಿಸಿ ಅವರ ಮನವರಿಕೆ ಮಾಡಿಕೊಂಡು ದುಡ್ಡು ಎಲ್ಲರೂ ಕೂಡ ಕಟ್ಟುವಂಥ ಒಂದು ಮನೋಭಾವವನ್ನು ನಮ್ಮ ಎಲ್ಲ ಸದಸ್ಯರು ಕೂಡ ನೀವು ಬೆಳೆಸಬೇಕಾಗಿದೆ. ಹಾಗಾಗಿ ಇಲ್ಲಿ ನಮ್ಮ ಸದಸ್ಯರು ಎಲ್ಲರೂ ಕೂಡ ಆಗಮಿಸಿದ್ವಿ. ನಾವೇನು ಸುಮ್ಮನೆ ಬಂದಿಲ್ಲ. ಏನೋ ಸೈಟ್ ಬರುತ್ತೆ ಅಥವಾ ದುಡ್ಡು ಇನ್ವೆಸ್ಟ್ ಮಾಡೋಣ, ದುಡ್ಡು ಇನ್ವೆಸ್ಟ್ ಮಾಡಿದ್ರೆ ಏನೂ ಬರಲ್ಲ, ದುಡ್ಡು ಕಟ್ತಾನೆ ನಮಗೇನೂ ಸಿಗೋದಿಲ್ಲ. ನಾವು ಬರೀ ಹೋದರೆ not necessary, ಏನು ಪ್ರಯೋಜನ ಇಲ್ಲ, ಯೂಸ್ಲೆಸ್. ಹಾಗಾಗಿ ಎಲ್ಲರೂ ಕೂಡ ಬಂದಿರೋದೇ ಉಂಟು, ಕಾರ್ಯೋನ್ಮುಖರಾಗಿ ಅವರು ಕಾರ್ಯಕರ್ತರಾಗಿರೋದು ಸತ್ಯ, ಅದು ನಿತ್ಯ. ಅದು ಪರಿಪೂರ್ಣವಾಗಬೇಕಾದ್ರೆ ಎಲ್ಲ ಸದಸ್ಯರ ಮನವರಿಕೆ, ತಿಳುವಳಿಕೆ ಅಗತ್ಯವಾಗಿ ಹಣದ ಇನ್ವೆಸ್ಟ್ ಭಾಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಕೂಡ ತಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತೇನೆ.
ನಾವು ಒಂದು ಸಂಸಾರ ಅಂತ ಅಂದರೆ ಒಂದು ಕಮಿಟಿನೂ ಸಂಸಾರನೇ. ಸಂಸಾರದಲ್ಲಿ ಮನೇಲಿ ಏನಾರು ಹಣ ಇದ್ದರೆ ತಾನೇ ಏನು ಬೇಕಾದ್ರೂ ಮಾಡ್ಬೋದು. ಇದ್ರ ಬಗ್ಗೆ ಸ್ವಲ್ಪ ದಯಮಾಡಿ ನಾವು ಸೈಟೇ ತಗೊಳ್ಳಿ ಬಿಡಿ ನೀವು, ಅದು ಬೇರೆ ಪ್ರಶ್ನೆ. ಸೈಟ್ ಇವತ್ತೇನು ನಮ್ಮ ಆಸೆ ಏನು, ನಮ್ಮಲ್ಲಿ ಮಾಡಿ ನಮ್ಮ ಜನ ಹಿಂದುಳಿದಿರ್ತಕ್ಕಂಥ ಜನ ಟೌನ್ನಲ್ಲಿ ಒಂದು ಸೈಟ್ ಮಾಡ್ಬೇಕಾದ್ರೆ ಅಷ್ಟು ಕಷ್ಟ ಅಲ್ಲ. ಈಗ ನಮ್ಮ ಸಾಹೇಬರು ಮಾಡ್ಬೋದು, ನಮ್ಮ ಮಾಸ್ಟ್ರು ಮಾಡ್ಬೋದು, ನೀಲ್ಕಂಠಣ್ಣವ್ರು ಮಾಡ್ಬೋದು, ಬಾಕಿಯವ್ರು ಎಲ್ಲಿ ಇರೋರು ಅಷ್ಟು ಯಾರೂ ಇರಲ್ಲ. ನಮ್ಮ ಆಸೆ ಏನು, ನಮ್ಮ ಜನರಿಗೆ ಪ್ರಿಫರೆನ್ಸ್ ಕೊಡಬೇಕು. ಸೈಟ್ ಮಾಡಿ, ಲೇಔಟ್ ಮಾಡಿ, ಏನಾದ್ರು ಮಾಡಿ ಸಂಸ್ಥೆ ಇಡೀ ಸ್ಟೇಟಲ್ಲಿ ನಮ್ಮದೇ ಇರೋದು. ಈಗ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಹೊರ್ಟೋಗಿದ್ದು ಕಷ್ಟಪಟ್ಟು ಚೆಲುವಪ್ಪನವರು ಶ್ರಮ ಪಟ್ಟಿದ್ದಾರೆ. CDO Kariyappa ಅಂತ ಇದ್ದರು ನಮ್ಮವರು. ಅವರ ಆಕಸ್ಮಿಕವಾಗಿ ಬಂದ ನಾವಿಬ್ಬರು ಇಲ್ಲೇ ಇದ್ದು ಆಫೀಸಲ್ಲಿ. ಸರ್ ಇಲ್ಲಿ ಒಂದು ಸೊಸೈಟಿ ಇರಬೇಕಲ್ಲ ಇಲ್ಲಿ ಅಂತ ಅವರೇ ಕೇಳ್ಕೊಂಬಂದರು. ಆವಾಗ ಇದೆ ಸರ್ ಅಂತ ಹೇಳೋದು. ಚೆಲುವಪ್ಪನವರು ಒಂದಿದೆ ಅಂತ ಮಲಕಪೇಟೆ ಬೆಂಟಪ್ಪನವರೇ ಕಾರ್ಯದರ್ಶಿ, ಮೊಸರು ಬೆಂಟಪ್ಪನವರು ಕಾರ್ಯದರ್ಶಿ, ಈ ಕಡೆ ಡೈರೆಕ್ಟ್ರು, 2-2 ರೂಪಾಯಿ ಶೇರ್ ಹಾಕಿ.
ಎಷ್ಟು ಸರ್ ಆಗಿದ್ರು ಕೇಳಿ.
ಅಂಥದ್ದನ್ನು ಇದನ್ನು ಹೆಣ್ಮಕ್ಳು ಇದ್ದರೆ ಅಲ್ಲಲ್ಲೇ ನಿಮ್ಮ ನೆಂಟರು ಇಷ್ಟರಿಗೆ ಮಾಡಿ ಸೇರ್ ಕಟ್ಟಿ. ಎಷ್ಟು ಸರ್ ಈಗ? 2000 ಅಲ್ವಾ?
1150.
1150, ಬೇರೆ ವರ್ಗದವರು 2000,
ಹಾಂ, ಹಾಂ,
ಎಲ್ಲಿದೆ?
ಬಿಡಿ ಸದಸ್ಯರು 2000.
ಅದೆಲ್ಲ ಕಟ್ಟಿದ್ರೆ ಇವತ್ತು ಸೈಟು ನಾವು ಮಾಡಿದ್ದೀವಲ್ಲ ಈಗ, ಅಲ್ಲಿ ನಮ್ಮವ್ರು ಬಿಟ್ಟರೆ ಬೇಡ ಅಂತ ಅಂದರೆ ಇತರೆಯವ್ರು ಎಷ್ಟೋ ಜನ ಇವತ್ತು 10 ಲಕ್ಷ ಒಂದೇ ಅಮೌಂಟಲ್ಲಿ ಕಟ್ಟಾರ.
ಎಲ್ಲಿದೆಯಪ್ಪ?
ಆದರೆ ನಮ್ಮ ಆಸೆ ನಮ್ಮ ಜನರು ಕೊಡಬೇಕು ಪ್ರಿಫರೆನ್ಸ್, ಆಮೇಲೆ ಉಳ್ದವನ್ನ ಇತರೆಯವರು ಕೊಡೋಣ ಅನ್ಕೊಂಡು ಎಲ್ಲ ಇದ್ದೀವಿ.
ಅಲ್ಲಿ
ದಯಮಾಡಿ ಒಬ್ಬೊಬ್ಬರು 10-10 ಜನ ಮೆಂಬರ್ ಮಾಡಿಸಿ ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಎಲ್ಲರೂ ಮನವಿ ಮಾಡ್ಕೊತಾ ಇದ್ದೀನಿ.
ಅಲ್ಲ, ಎಲ್ಲಿ ರೋಡ್ ಹಾಂ,
ದಯಮಾಡಿ ಆ ಕೆಲಸ ಮಾಡಿ. ಸೈಟ್ ತಗೊಳ್ಳೋದು ಬಿಡೋದು, ಆಮೇಲೆ ಇನ್ನೊಂದು ಮಾಡೋದು, ಅಭಿವೃದ್ಧಿ ಆಗಬೇಕಾದ್ರೆ ದುಡ್ಡು ಬೇಕಲ್ವ?
ಬೇಡ ಏನು
ಇದ್ರ ಬಗ್ಗೆ ಗಮನಹರಿಸಿ ಎಲ್ಲರೂ ದಯಮಾಡಿ. ಎಲ್ರಿಗೂ ಈ ಸಂದರ್ಭದಲ್ಲಿ ಹೇಳೋದು.
ನೋಡಿ ಜನರಲ್.
1874 ಪೇಮೆಂಟ್ ಮಾಡ್ದೋ, ಒಂದೇ ಸರಿ ಮಾಡಿಲ್ಲ, ಬಂದು ಬಂದ ಸದಸ್ಯರು ಕೊಟ್ಟು ಕೊಟ್ಟಂಗೆ ಅಂತಂತವಾಗಿ ಕೊಟ್ಕೊಂಡು ಅಷ್ಟು 9 ಲಕ್ಷ ಕೊಟ್ಟು ಇದು ಮಾಡ್ದೋ. ಆನಂತರ ಪೇಪರ್ ಮಾಡ್ಕೊಂಡು ಅಂದ್ಕೊಂಡು ಅದೆಲ್ಲ ಒಟ್ಟು ಸೇರಿ 1874 ಕೊಟ್ಟು, ಯಾವಾಗ 1874 ಕೊಟ್ಟ ಮೇಲೆ ಅಣ್ಣ ತಮ್ಮದವರು ಡಿಸ್ಪ್ಯೂಟ್ ಮಾಡಿದ್ರು. ಇವ್ರು ಹೇಳೋ ಲೀಗಲ್ ಒಪಿನಿಯನ್ ನಿಜ. ಲೀಗಲ್ ಒಪಿನಿಯನ್ ಅಗ್ರಿಮೆಂಟ್ ಮಾಡುವಾಗ ಯಾವುದೇ ಥರದ ಇದು ಬರಲಿಲ್ಲ, ಸಮಸ್ಯೆನೂ ಬರಲಿಲ್ಲ, ರಿಜಿಸ್ಟ್ರ್ ಮಾಡುವಾಗಲೂ ಬರಲಿಲ್ಲ. ಅದು ಡಿಸ್ಪ್ಯೂಟ್ ಇದೆ ಅನ್ನೋದು ವಿಚಾರಗಳು ನಮಗೆ ಗೊತ್ತಾಗಲಿಲ್ಲ. ಆಮೇಲೆ ರಿಜಿಸ್ಟ್ರಿ ಬರೋಕ್ಕೆ ಕ್ರಯ ಮಾಡ್ಕೊಳ್ಳುವಾಗ ಮಾಡೋಣ ಫಸ್ಟು ಈಗ ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಅಗ್ರಿಮೆಂಟ್ ಮಾಡಿ ರಿಜಿಸ್ಟ್ರ್ ಮಾಡಿಸ್ಕೊಂಡು ಮಾಡಿದ್ಮೇಲೆ ಅವ್ರ ಅಣ್ಣ ಅದು ಮೂಲತಃ ಅದು ಒರಿಜಿನಲ್ಲು ಅವ್ರ ತಾಯಿ ಮಗಳಿಗೆ ಅರ್ಶಿನ ಕುಂಕುಮ ಕೊಟ್ಟಿರೋದು ಒಟ್ಟು ಕುಟುಂಬದ ಆಸ್ತಿ.
ಕುಡಿಯೋರು ಅದೇನು ಬೇಡ.
ಒಟ್ಟು ಕುಟುಂಬದ ಆಸ್ತಿನ ಅರ್ಶಿನ ಕುಂಕುಮಕ್ಕೆ ತಾಯಿ ಬರೆದವ್ರೆ, ಇಲ್ಲಿ ಬರೆದವ್ರೆ. ಆದರೂ ಆಧಾರದ ಮೇಲೆ ನಮಗೆ ಯಾವುದೇ ಥರದ ಇದಿಲ್ಲ ಅಂತ ಮಾಡಿಕೊಟ್ಟು ಅದಾದಮೇಲೆ ಅದು ಒಟ್ಟು ಕುಟುಂಬ ನಮಗೂ ಬರಬೇಕು ಅಂತ ಅಣ್ಣ ತಮ್ಮ ಡಿಸ್ಪ್ಯೂಟು ನಡೀತಾ ಆದಮೇಲೆ ನೋಟಿಸ್ ನಮಗೆ, ನೀವು ಕೊಂಡ್ಕೊಂಡು ತಪ್ಪು, ಈ ಥರ ನಡೀತಾ ಇದೆ ಈ ಥರ ಅಂತ.
ಅಲ್ಲ, ದಯವಿಟ್ಟು ಆ ಥರ ಹೇಳ್ಬಾರ್ದು. ಆ ಸ್ಥಾನದಲ್ಲಿರೋರು ನಮ್ಗೆ ಗೊತ್ತಾಗ್ಲಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ಯಾಕೆ ಅಂತ ಅಂದ್ರೆ ನಾವೆಲ್ಲ ಆಯ್ಕೆ ಮಾಡಿರೋ ನಿಮ್ಮನ್ನ, ನಿಮ್ಗೆ ಏನೋ ಮಾಡ್ತಾರೆ.
ಅಲ್ಲ, ಒಂದು ನಿಮಿಷ, ನಿಜ ನಿಜ ಅಲ್ಲ ಈಗ.